ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಪ್ಪತ್ನಾಲ್ಕನೇ ವರ್ಷದ ಗ್ರಾಮ ದೇವತೆ ಆದಿಶಕ್ತಿ ಮುತ್ಯಾಲಮ್ಮ ಮಹಾ ಉತ್ಸವ ಬೆಂಗಳೂರಿನ ವಿಎಸ್ ಗಾರ್ಡನ್ ಗ್ರಾಮದಲ್ಲಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನೆರವೇರಿತು. ದೇವಸ್ಥಾನದ ಆಡಳಿತ ಮಂಡಳಿಯವರು ತಿಮ್ಮಯ್ಯ ಪೆದ್ದನ್ನ ಆಂಜನೇಯಲು ಇವರ ನೇತೃತ್ವದಲ್ಲಿ ತಾಯಿ ಮುತ್ಯಾಲಮ್ಮ ದೈವ ಕಾರ್ಯಕ್ರಮ ಅದ್ದೂರಿಯಾಗಿ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಪೂಜೆಯೊಂದಿಗೆ ನೆರವೇರಿತು. ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ಯಶಸ್ವಿಯಾಯಿತು. ಹಾಗೂ ಮಾತೃಶ್ರೀ ಮುತ್ಯಾಲಮ್ಮ ದೇವಿಯ ದೇವಸ್ಥಾನ ಉತ್ಸವಕ್ಕೆ ಪರಿಸರ ಪ್ರೇಮಿ, ದೈವಿಕ ಪ್ರೇಮಿ, ಮಾನವೀಯತೆಯ ನಾಯಕ ಡಾಕ್ಟರ್ ಎಸ್ ಈಶ್ವರ್ ರಾಯ್ಡೂರವರು ಭಾಗವಹಿಸಿದ್ರು. ತಾಯಿ ಮುತ್ಯಾಲಮ್ಮ ದೇವಿಗೆ ವಿಶೇಷವಾದ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಕಲಿಯುಗದಲ್ಲಿ ಮಾನವೀಯತೆ, ಪೂರ್ಣ ಭಕ್ತಿ, ಸಂಪೂರ್ಣ ಆರಾಧನೆ ಇದು ದೇವರಿಗೆ ಮೆಚ್ಚುವ ಕಾರ್ಯ ಎಂಬುದಾಗಿ ಮಾಧ್ಯಮದವರೊಂದಿಗೆ ಹಂಚಿಕೊಂಡ್ರು. ಹಾಗೂ ಲೋಕ ಕಲ್ಯಾಣಕ್ಕಾಗಿ ವಿಶೇಷವಾದ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿದ್ರು.
ಮೊದಲು ನಿಮ್ಮವ್ರನ್ನೆಲ್ಲ ಕರೀರಿ, ಗ್ರಾಮದ ಹಿರಿಯರು ಎಷ್ಟು ಜನ ಇದ್ದಾರೆ ಅವ್ರನ್ನ ಗೌರವಿಸಿ ಭಗವಂತನ ಆಶೀರ್ವಾದ ಪಡೀರಿ. ಯಾವುದೇ ಕಾರಣಕ್ಕೂ ಬರಬ್ರೇನು ಬನ್ನಿ ಈ ಕಡೆ.
ಹೇಳಿ ಸರ್, ಹಾಗೆ ಇದೆ. ಓಕೆ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ ಪ್ರಿಯ ವೀಕ್ಷಕರೇ. ಏನೇ ಈ ಒಂದು ಪ್ರಪಂಚದಲ್ಲಿ ಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಏನೇ ಒಂದು ಪ್ರೂಫ್ ಆದರೂ ದೇವರ ಮುಂದೆ ದೈವಿಕದ ಮುಂದೆ ಎಲ್ಲ ಶೂನ್ಯ. ಯಾಕಂದ್ರೆ ದೇವರಂದ್ರೆ ನಾವು ತಲೆ ಬಾಗಲೇಬೇಕು. ಯಾಕಂದ್ರೆ ಸಾಕ್ಷಾತ್ ಮುತ್ಯಾಲಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಈ ಗ್ರಾಮ ದೇವತೆ ಇಪ್ಪತ್ನಾಲ್ಕನೇ ವರ್ಷ ನೋಡಿ ಹೇಳಿದರೆ ನಮ್ಗೆ ಮೈ ಜುಮ್ ಅನ್ನುತ್ತೆ. ಯಾಕಂದ್ರೆ ಇದು ಸಾಮಾನ್ಯ ವಿಷಯವಲ್ಲ. ಯಾಕಂದ್ರೆ ದೈವಿಕವಾಗಿ ಎಲ್ಲರನ್ನು ಒಗ್ಗೂಡಿಸಿ ಈ ಒಂದು ದೈವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ನೋಡಿ, ಇಂಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದವರು ಸಾಕಷ್ಟು ಜನ. ಯಾಕಂದ್ರೆ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಸಾಕಷ್ಟು ಒಂದು ವಿ ಎಸ್ ಗಾರ್ಡನ್ ಬಡಾವಣೆ ಎಲ್ಲಾ ಭಕ್ತಾದಿಗಳೆಲ್ಲರೂ ಸಹ ಬಂದಿದ್ದಾರೆ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ದೈವ ಪ್ರೇಮಿ, ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ ಎಸ್ ರಾಯ್ಡೂರ್ ಅವರು ಬಂದಿದ್ದಾರೆ. ಯಾಕಂದ್ರೆ ಅವರು ಯಾವುದೇ ಧರ್ಮ ಇರ್ಲಿ, ಯಾವುದೇ ದೇವರಲ್ಲಿ ಅವರ ಹೃದಯದಲ್ಲಿ ಬರೋದೇ ದೈವಿಕವಾಗಿ ಸರ್ವೇ ಜನ ಸುಖಿನೋ ಭವಂತು. ಯಾಕಂದ್ರೆ ಅಣ್ಣ, ಈ ದಿನ ವಿಶೇಷವಾದ ಇಪ್ಪತ್ನಾಲ್ಕನೇ ವರ್ಷ ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಒಂದು ದೈವ ಕಾರ್ಯಕ್ಕೆ?
ಮೊದಲಿಗೆ ಸಾರ್ವಜನಿಕರಲ್ಲಿ ನಾನು ಏನು ಒಂದು ಈ ಸಭೆಯನ್ನ ಮಂಡಿಸಿದ್ದಾರೆ. ಈ ಒಂದು ದೈವ ಕಾರ್ಯದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದಕ್ಕೆ ಎಲ್ರಿಗೂ ತುಂಬಾ ದೇವಸ್ಥಾನದ ಪರವಾಗಿ ತುಂಬ ಹೃದಯದ ಸ್ವಾಗತ ಮತ್ತು ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಮಾತಾಶ್ರೀ ಮುತ್ಯಾಲಮ್ಮ ದೇವಿಯು ನೆಲೆಸಿದ್ದಾರೆ ಅನ್ನೋದಕ್ಕೆ ಹಲವು ಉದಾಹರಣೆಗಳು ಬೇಕಾದಷ್ಟಿವೆ. ಎಷ್ಟೋ ಜನ ಇಲ್ಲಿ ಬಂದು ತಮ್ಮ ಹರಕೆಯನ್ನ ತೀರಿಸ್ಕೊಂಡು ಹೋಗಿದ್ದಾರೆ. ಅವ್ರು ಬೇಡಿದ್ದೆಲ್ಲ ಏನು ಬೇಕು ಅಂತ ಕೇಳಿದಾಗ ಅವೆಲ್ಲ ನೀಡುವಂತ ಒಂದು ಆದಿಶಕ್ತಿ ಅಂತ ಹೇಳಿದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆದಂತ ಮಾತಾಶ್ರೀ ಮುತ್ಯಾಲಮ್ಮ ದೇವಿಯವರ ಸಾಕ್ಷಿ. ಇದೇ ರೀತಿಯಾಗಿ ಎಷ್ಟೋ ಜನ ಒಬ್ಬರು ಸಿಡುಬು ರೋಗ ಬಂದಿತ್ತು, ಅವರಿಗೆ ಒಂದು ಕೇವಲ ಒಂದು ವಾರ ದಿವಸ ಬಂದು ಇದ್ರ ಪ್ರದಕ್ಷಿಣೆ ಮಾಡಿ ಹೋದ್ರು. ಅವರಿಗೆ ಎರಡನೇ ವಾರದಿಂದ ಆ ರೋಗ ಅನ್ನೋದು ಕಡಿಮೆ ಆಯ್ತು. ಮತ್ತೊಂದು ಉದಾಹರಣೆ ಹೇಳ್ಬೇಕಂದ್ರೆ ಒಬ್ಬ ಹೆಂಗಸಿನ ಒಂದು ಮಾಂಗಲ್ಯ ಕಳ್ಕೊಂಡಿದ್ರು, ಅದ್ ಎಲ್ಲಿ ಹೋಯ್ತಂದು ಗೊತ್ತಿಲ್ಲ ಅಂತ ಹೇಳಿದ್ರು. ಅಲ್ಲಿ ಬಂದ ತಾಯಿ ಹತ್ರ ಬೇಡ್ಕೊಂಡಾಗ ಬೇಡ್ಕೊಂಡ ಮೂರನೇ ದಿವಸಕ್ಕೆ ಆ ತಾಳಿ ಸಿಕ್ಕಿದೆ. ಹೀಗೆ ಹಲವಾರು ನಿದರ್ಶನಗಳು ಈ ತಾಯಿ ಮುಂದೆ ನಡೆದಿವೆ. ಆದ್ದರಿಂದ ಈ ಏನು ಈ ಕಾರ್ಯ ಇದೆ ಎಲ್ಲರಿಗೂ ಸನ್ಮಂಗಳ ಉಂಟನ್ನು ಮಾಡಲಿ ಅಂತ ಆ ಮಾತಾಶ್ರೀ ಮುತ್ಯಾಲಮ್ಮ ದೇವರಲ್ಲಿ ಪ್ರಾರ್ಥಿಸುತ್ತಾ, ಏನು ಈ ಒಂದು ಇಪ್ಪತ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಏನಿದೆ, ಇದು ನಮ್ಮ ಹಬ್ಬ ಅಲ್ಲ, ಜನಗಳ ಹಬ್ಬ. ಆ ಜನಗಳ ಹಬ್ಬ ಇದ್ರಿಂದ ಪ್ರತಿಯೊಬ್ಬರು ಇದರಲ್ಲಿ ಪಾಲುದಾರಿಕೆಯಿಂದ ನಡ್ಕೋಬೇಕು, ಶಿಸ್ತುಬದ್ಧವಾಗಿ ನಡ್ಕೋಬೇಕು. ಈ ಒಂದು ದೇವಸ್ಥಾನಕ್ಕೆ ಒಳ್ಳೆ ರೀತಿಯಾಗಿ ಎಲ್ಲ ತಮ್ಮ ಸಹಾಯ ಸಹಕಾರವನ್ನ ನೀಡಿ ಇದೇ ರೀತಿಯಾಗಿ ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಒಂದು ಏನು ನಾವೇನ್ ಮಾಡಿದ್ವಿ ಅದನ್ನ ಅರ್ಥೈಸಿಕೊಂಡು ಮುಂದಿನ ದಿನಗಳಲ್ಲಿ ಕೂಡ ಯುವಜನತೆ ಬಂದು ಅದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ, ಮಾನ್ಯ ಶ್ರೀ ಪರಿಸರವಾದಿ ಇರ್ತಕ್ಕಂಥ ನಮ್ಮ ಈಶ್ವರ ಹೆಸರು ಕೂಡ ತುಂಬಾ ಅವರು ಪರಿಚಯಸ್ಥರು ಕೂಡ ನಮಗೆ. ಇದೇ ರಾಮಭಜನ ಮಂದಿರದಲ್ಲಿ ಕೂಡ ಅವರ ಕಾಣಿಕೆಯನ್ನು ತುಂಬಾ ಚೆನ್ನಾಗಿ ನೀಡಿದ್ದಾರೆ. ಅವ್ರನ್ನ ನೆನ್ಸ್ಕೊಳ್ತೀವಿ. ಅವ್ರ ಹೆಸರು ಈಗಲೂ ಆ ಬಂಡೆ
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಏನು ಇಪ್ಪತ್ನಾಲ್ಕನೇ ವರ್ಷ muthyalamma Devi, ಯಾಕಂದ್ರೆ ಈ ಗ್ರಾಮ ದೇವತೆ ಅನ್ನೋರು ಹೇಳ್ದಂಗೆ ಸಾಕಷ್ಟು ನಾನಾ ರೋಗಗಳು ಇಲ್ಲಿ ವಾಸಿಯಾಗಿದೆ. ಇದು ಮನುಷ್ಯನಿಂದ ಸಾಧ್ಯ ಇಲ್ಲ, ದೇವರಿಂದ ಮಾತ್ರ ಸಾಧ್ಯ. ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವುದೇನಿಲ್ಲ, ಎಲ್ಲ ದೈವ ಕೃಪೆ ಎಂಬುದಾಗಿ ಅಣ್ಣವರು ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ದಿನ ವಿಶೇಷವಾದ ಅತಿಥಿಯಾಗಿ ಡಾಕ್ಟರ್ ಈಶ್ವರ್ ಎಸ್ ರಾಯ್ಡೂರವರು, ಯಾಕಂದ್ರೆ ಆ ಹೆಸರಿಗೆ ಒಂದು ಕೀರ್ತಿ ಇದೆ, ಒಂದು ಶಬ್ದ ಇದೆ, ಸಾಕಷ್ಟು ಒಂದು ಜನತೆಗೆ ಒಂದು ಸ್ಫೂರ್ತಿ ಇದೆ. ಅದು ನಮ್ಮ ಸಮುದಾಯ, ನಮ್ಮ ಬಡವರಿಗೆ ನೀಡಿದಂತ ಶಕ್ತಿ ಆ ಹೆಸರೆಂಬುದು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಆ, ಹಾಡು ಮುಟ್ಟದ ಸೊಪ್ಪು ಇಲ್ಲ, ಅವರು ಮಾಡಿದಂತ ಮಾನವೀಯತೆ ಕಾರ್ಯಗಳಿಲ್ಲ, ದೈವ ಕಾರ್ಯಗಳಿಲ್ಲ. ದೈವಕ್ಕೆ ಹತ್ತಿರವಾದ ಹೃದಯ ಎಂಬುದ ಎಂಬುದಾಗಾದ್ರೆ ಅದು ಡಾಕ್ಟರ್ ಈಶ್ವರ್ ಎಸ್ ರಾಯ್ಡು ಎಂಬುದಾಗಿ
ನಮ್ಮ ಟುಡೇ ಕನ್ನಡ ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ಹಾಗೂ ನ್ಯೂಸ್ ಟ್ವೆಂಟಿ ಸಿಕ್ಸ್ ಸಮಸ್ತ ವೀಕ್ಷಕರಿಗೆ ಅತ್ಯಂತ ಪ್ರೀತಿಯಿಂದ ನಮಸ್ಕಾರ ಸಲ್ಲಿಸುತ್ತಾ, ಈ ದಿನ ನಿಜವಾಗ್ಲೂ ತುಂಬ ಖುಷಿ ಅನಿಸಿದೆ, ಶುಭ ದಿನ ಅಂತ ಭಾವಿಸ್ತೀನಿ. ಪ್ರತಿದಿನನೂ ಶುಭ ದಿನನೇ, ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಇದನ್ನ ವಿಶೇಷವಾದ ಶುಭ ದಿನ. ಕಾರಣ ಎಷ್ಟೇ ಸ್ನೇಹಿತರೆ, Venkataswamy garden I P D Salappa ಬಡಾವಣೆಯಲ್ಲಿ ನೆಲೆಸಿರ್ತಕ್ಕಂಥ ಜಗನ್ಮಾತೆ ಶ್ರೀ ಮಾತಾ muthyalamma Devi ಅಭಿವೃದ್ಧಿ ಸೇವಾ ಸಮಿತಿಯವರವರು ಇಪ್ಪತ್ನಾಲ್ಕನೇ ವರ್ಷದ ಪ್ರಯುಕ್ತ ಅಮ್ಮನ ಉತ್ಸವ ಮತ್ತೆ ಈ ಬಡಾವಣೆ ಎಲ್ಲ ಸಮಸ್ತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿ ಲೋಕ ಕಲ್ಯಾಣ ಸುಖಿನೋ ಭವಂತು ಸನ್ಮಂಗಲ ನಿಭವಂತು ಎನ್ನುವಂಥ ಬಾಹುಲರಿಗೆ ಅರ್ಥ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ದೇವಸ್ಥಾನದ ಪದಾಧಿಕಾರಿಗಳಿಗೆ, ದೇವಸ್ಥಾನ ಕಟ್ಟಲು ಸಹಕರಿಸಿದ ಎಲ್ಲ ಆತ್ಮೀಯ ಹಿರಿಯರಿಗೆ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸುತ್ತಾ, ನಿಜವಾಗ್ಲೂ ಇದು ಒಳ್ಳೆ ಕೆಲಸ. ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳನ್ನು ನಾವು ಪಾಲನೆ ಮಾಡಿದ್ರೆ ಸಾಲದು, ದೇವರು ದಿಂಡ್ರು ಅಂತ ಎಲ್ಲಾ ಧರ್ಮಗಳನ್ನ ನಾವು ಪ್ರೀತಿ ಮಾಡಬೇಕಾಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ.
ದೇವಿಗೆ, ಮಾತಾ ಶ್ರೀ ಮುತ್ಯಾಲಮ್ಮ ದೇವಿಗೆ.
ನಮ್ಮ ಬಡಜನರ ತಾಯಿ ಮುತ್ಯಾಲಮ್ಮ ಎಂದೆಂದಿಗೂ ಇಡೀ ನಮ್ಮ ಏರಿಯಾದಲ್ಲಿ ಎಲ್ಲರಿಗೂ ಒಳ್ಳೆ ವಿದ್ಯಾ ಬುದ್ಧಿಯ ಕೊಟ್ಟು ಪ್ರೀತಿ.
ಆದರೆ ನಾವು ಸನಾತನ ಧರ್ಮವನ್ನು ತುಂಬ ಇಂಪ್ರೂವ್ಮೆಂಟ್ ಮಾಡಬೇಕು. ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ಎಲ್ಲ ಒಂದು ಸನಾತನ ಧರ್ಮ ಬಗ್ಗೆ ತಿಳಿಸಿ. ಈ ದೇವಸ್ಥಾನದಲ್ಲಿ, ಮುತ್ಯಾಲಮ್ಮ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಮಾಡುವಾಗ ತುಂಬ ಮನಸ್ಸಲ್ಲಿ ತುಂಬ ನೆಮ್ಮದಿ, ಶಾಂತಿ ಮತ್ತು ಎಲ್ಲ ಥರನೂ ಇರುತ್ತೆ. ಆ ಉತ್ಸವ ಮಾಡುವಾಗಲೇ ನಮಗೆ ಗೊತ್ತಿಲ್ಲದಂಗೆ ನಾವೇ ಮಾಡಿಬಿಡ್ತೀವಿ. ಆ ದೇವ್ರ ಕೃಪೆ.
ಹರ್ಷ, ಹಾ, ಮಂಗಳವಾರ ಆದ್ಮೇಲೆ ಹಾಗೆ ಕಂಟಿನ್ಯೂಷನ್ ಮಾಡೋದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.